ದಾಂಡೇಲಿಯ ಟೌನಶಿಪ್ ವಾಟರ್ ಟ್ಯಾಂಕ್ ಹತ್ತಿರದ ಮನೆಯೊಂದರಿಂದ ಪಮೇರಿಯನ್ ಜಾತಿಯ ಸಾಕು ನಾಯಿ ನಾಪತ್ತೆ. ಉತ್ತಮ ಜಾತಿಯ ಪಮೇರಿಯನ್ ನಾಯಿಯೊಂದು ನಾಪತ್ತೆಯಾಗಿರುವ ಘಟನೆ dandeli ನಗರದ ಟೌನ್ಶಿಪ್ ವಾಟರ್ ಟ್ಯಾಂಕ್ ಹತ್ತಿರದಲ್ಲಿರುವ ಮನೆಯಲ್ಲಿ ನಡೆದಿದೆ. ಟೌನ್ಶಿಪ್ ವಾಟರ್ ಟ್ಯಾಂಕ್ ಹತ್ತಿರದ ನಿವಾಸಿ ಮಂಜು ಶೆಟ್ಟಿ ಎಂಬುವರ ಮನೆಯಿಂದಲೇ ಈ ಸಾಕು ನಾಯಿ ತಪ್ಪಿಸಿಕೊಂಡಿದೆ. ಇದು ನಾಯಿ ನಾಪತ್ತೆಯಾಗಿ 5 ದಿನಗಳಾಗಿದೆ. ಬಹಳ ಪ್ರೀತಿಯಿಂದ ಸಾಕಿದ್ದ ಈ ನಾಯಿ ಕಳೆದು ಹೋದ ದಿನದಿಂದ ಅವರ ಮನೆ ಮಂದಿಯೆಲ್ಲ ತೀವ್ರ ದುಃಖಿತರಾಗಿದ್ದಾರೆ. ದಯವಿಟ್ಟು ಈ ನಾಯಿಯನ್ನು ಯಾರಾದರೂ ಗಮನಿಸಿದ್ದಲ್ಲಿ ಅಥವಾ ಈ ಬಗ್ಗೆ ಯಾರಿಗಾದರೂ ಮಾಹಿತಿ ದೊರೆತಲ್ಲಿ ತಕ್ಷಣವೇ ಈ ಸ್ಕ್ರೀನ್ನಲ್ಲಿರುವ ಮೊಬೈಲ್ ಸಂಖ್ಯೆ 9686705042 ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ನೀಡುವಂತೆ ಮಂಜು ಶೆಟ್ಟಿ ಹಾಗೂ ಅವರ ಕುಟುಂಬಸ್ಥರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.